Welcome to Sri Vaagdevi Tarot. I'm here today to discuss what fortune has in store for you regarding home, health, and happiness.
ನಮಸ್ತೆ, ಬನ್ನಿ ಕೃಷ್ಣ ಏನು ಹೇಳ್ತಾರೆ, ಕೃಷ್ಣನ ವಾಣಿ ಏನಿದೆ ನೋಡೋಣ. It's a general reading. Take what resonate with you and leave the rest behind. Okay. ರೆಡಿಯಾಗಿ ಒಂದೊಳ್ಳೆ ಮ್ಯಾರೇಜ್ ಪಾರ್ಟ್ನರ್ ಬರ್ತಿದ್ದಾರೆ ಅನ್ನುವಂಥದ್ದು ಇದೆ. ಯಾರೋ ನಿಮಗೆ ಟೆಕ್ಸ್ಟ್ ಮೆಸೇಜ್ ಮಾಡಬಹುದು ಮ್ಯಾರೇಜ್ ವಿಚಾರವಾಗಿ ಅನ್ನುವಂಥದ್ದು ಇದೆ. ಶಿವ ಪಾರ್ವತಿಯರ ಆಶೀರ್ವಾದ ಇದೆ. ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ಲೈಫು ಏನಿದೆ ಅದು ಚೆನ್ನಾಗಿ ಒಂದಾಗುತ್ತೆ, ಮತ್ತೆ ನೀವಿಬ್ರು ಬೆಟರ್ ಆಫ್ಗಳಾಗಿ ಬದಲಾಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು ವ್ಯಕ್ತಿ ಯಾರೋ ಇಲ್ಲ ಆಗ್ತಾರೆ ಅನ್ನುವಂಥದ್ದು ಸುದ್ದಿ ಕೇಳ್ತೀವಿ ಅನ್ನುವಂಥದ್ದು ಇದೆ. ಅದು ಒಬ್ಬ ಗಣ್ಯ ವ್ಯಕ್ತಿ ಇಲ್ಲ ಆಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಯಾವುದೋ ರಾಷ್ಟ್ರದ ರಾಷ್ಟ್ರಾಧಿಪತಿ ಇಲ್ಲ ಆಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಭೂಮಿಯೊಳಗಿನ ಒಂದಷ್ಟು ನೀರಿನ ಮೂಲಗಳು ಬೇರೆ ಬೇರೆ ಆಗತ್ತೆ ಅನ್ನುವಂಥದ್ದು ಇದೆ. ಯಾರೋ ಇಲ್ಲಿ ಭಗೀರಥ ಇದಾರಲ್ಲ, ಸೊ ಅವರ ವಂಶಜರದ್ದು ಏನು ಬ್ಯಾಕ್ಗ್ರೌಂಡ್ ಹುಡುಕ್ತಾ ಇದ್ದಾರೆ, ಅವರಿಗೆ ಅದು ಸಿಗುವಂತ ಸಾಧ್ಯತೆಗಳು ಇದೆ. ಗೊತ್ತಿಲ್ಲ, ಓಪನ್ ಮಾಡದಕ್ಕೆ ಸಾಕಷ್ಟು ಸೀಕ್ರೆಟ್ ಕಾಣಿಸ್ತಾ ಇದೆ. ಸೊ ಖುಷಿ ಖುಷಿಯಾಗಿ ಇರ್ತೀರಾ. ಸೊ ರೆಡಿಯಾಗಿ ನಿಮ್ಮ ಮ್ಯಾರೇಜ್ ಪಾರ್ಟ್ನರ್ ನಿಮ್ಗೆ ಬರ್ತಿದ್ದಾರೆ ಅನ್ನುವಂಥದ್ದು ಇದೆ. ಸಾಕಷ್ಟು ಅಡೆತಡೆಗಳ ನಂತರ ನಿಮ್ಮ ಜೀವನದಲ್ಲಿ ನೀವು ಮ್ಯಾರೇಜಿಗೆ ರೆಡಿ ಆಗಿದ್ದೀರಾ ಅನ್ನುವಂಥದ್ದು ಕೂಡ ಇದೆ. ಸಮಥಿಂಗ್ ಏನೋ ಬ್ರಹ್ಮಪುತ್ರ ನದಿಯ ಟೈಮಿಂಗ್ ಏನೋ ಹುಡ್ಕೊಂಡು ಯಾರೋ ಹೊರಟಿದ್ದಾರೆ. ಸೊ ಕಾಮಾಖ್ಯ ದೇವಿಯ ಹಿಸ್ಟರಿನ ಹುಡ್ಕೊಂಡು ಯಾರೋ ಹೊರಟಿದ್ದಾರೆ ಅನ್ನೋದು ಕೂಡ ಇಲ್ಲಿ ಇದೆ. ಯಾಕೆ ಹಾಗಿದೆ ಗೊತ್ತಿಲ್ಲ, ಬಟ್ ಆ ಥರದ್ದಿದೆ. ಸೊ ಒಂದಷ್ಟು ಹೆಚ್ಚು ಮಳೆ ಆಗುವಂಥದ್ದು, ಒಂದಷ್ಟು ಸೈಕ್ಲೋನ್ ತರ ಬರುವಂತ ಸಾಧ್ಯತೆ ಇದೆ. ಸ್ವಲ್ಪ ಹೆಚ್ಚಿನ ಎಚ್ಚರಿಕೆಯನ್ನ ವಹಿಸಿ ಅನ್ನುವಂಥದ್ದು ಇದೆ. ಜೊತೆಗೆ ದೇವರ ಅನುಗ್ರಹ ಇದೆ, ನಿಮ್ಮೆಲ್ಲರಿಗೂ ರಕ್ಷೆ ಇದೆ ಅನ್ನುವಂಥದ್ದು ಇದೆ. ಲೈಕ್ ಜಲಪ್ರಳಯದ ರೀತಿ ಒಂದಷ್ಟು ಸಮಸ್ಯೆಗಳು ಬರಬಹುದು. ನಮ್ಗೆ ಈಗ ಮಳೆಗಾಲ ಮುಗ್ದೋಗಿದೆ, ಬಟ್ ಬೇರೆಯವರಿಗೆ ಮಳೆಗಾಲ ಬೇರೆ ಬೇರೆ ದೇಶಗಳಲ್ಲಿ ಆಗುವಂಥದ್ದು, ಅದರ ಪ್ರಭಾವ ನಮ್ಮ ಭಾರತ ದೇಶದ ಮೇಲೆ ಹೆಚ್ಚಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ಬೇಡದಿರುವಂಥ ವ್ಯಕ್ತಿಗಳಿಂದ ಸಮಸ್ಯೆಗಳಾಗ್ತಾ ಇದೆ. ಸೊ ಎಚ್ಚರಿಕೆಯನ್ನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಕೃಷ್ಣನ ವಿಗ್ರಹನ ಯಾರೋ ನಾಶ ಮಾಡುವಂತ ಪ್ರಯತ್ನ ಪಟ್ಟಿದ್ದಕ್ಕೆ ಅವರಿಗೆ ಸರಿಯಾದ ಶಾಸ್ತಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರಿಗೋ ಕೃಷ್ಣ ಶಿಲೆ ಹುಡುಕ್ತಾ ಇದ್ದಾರೆ, ಅದನ್ನ ಹುಡುಕಿ ವಿಗ್ರಹ ಏನು ಮಾಡೋದಕ್ಕೆ ಕಾಯ್ತಾ ಇದ್ದಾರೆ, ಅದು ಕೂಡ ಸಿಗುತ್ತೆ ಅನ್ನುವಂಥದ್ದು ಇದೆ. ಸೊ ವಿಭೂತಿಗೆ ಸಂಬಂಧಪಟ್ಟಂಗೆ ಏನೋ ಮೆಸೇಜಸ್ ಬರ್ತಿದೆ, ಸಮಥಿಂಗ್ ಯಾರೋ ಹಿಡನ್ ಮೆಸೇಜ್ ನಿಮ್ಗೆ ಕೊಡಬಹುದು. ಪ್ರೊಟೆಕ್ಷನ್ ಮಾಡ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ತುಂಬಾ ಹೆಚ್ಚಿನ ಹಾನಿ ಆಗುವಂತ ಸಾಧ್ಯತೆ ಇದೆ. ಸೊ ರಾತ್ರೋರಾತ್ರಿ ಹೆಚ್ಚಿನ ತೊಂದರೆಗಳಾಗತ್ತೆ, ಸಮುದ್ರಗಳೆಲ್ಲವೂ ಕೂಡ ಉಕ್ಕಿ ಹರಿಯುವಂತ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಒಂದಷ್ಟು ಮೊಘಲ್ ಎಂಪೇರಿಯರ್ ಅದೆಲ್ಲವೂ ಕೂಡ ಮುಗ್ದು ಹೋಗ್ಬೋದು ಅನ್ನುವಂಥದ್ದು ಕೂಡ ಇದೆ. ಯಾರ್ದೋ ವಿಶೇಷವಾದಂಥ ಮದುವೆಯ ಸಂದರ್ಭದಲ್ಲಿ ಒಂದಷ್ಟು ಅವಘಡಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದಷ್ಟು ಪ್ರಾಕೃತಿಕ ವಿಕೋಪದಿಂದ ಎಲ್ಲರನ್ನು ರಕ್ಷಿಸುವಂಥ ಪ್ರಯತ್ನಕ್ಕೆ ಕೈ ಹಾಕಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ಹೆಣ್ಣು ಮಕ್ಕಳ ಆತ್ಮಗಳನ್ನ ಕೂಡಿ ಇಟ್ಟಿದ್ದಾರೆ. ಅಲ್ಲಿ ಸುಮಾರು ಒಂದು 700ಕ್ಕಿಂತ 800ಕ್ಕಿಂತ ಹೆಚ್ಚಿನ ಹೆಣ್ಣು ಮಕ್ಕಳ ಆತ್ಮ ಇದೆ. ಅದನ್ನ ಬಿಡುಗಡೆ ಮಾಡಿ ಅದಕ್ಕೆ ಮುಕ್ತಿನ ಕೊಡಿ ಅನ್ನುವಂಥದ್ದು ಇದೆ. ಸೊ ಯಾರಿಗೆ ಮೆಸೇಜ್ ನನಗೆ ಗೊತ್ತಿಲ್ಲ. ಆಹಾರನ, ಊಟ ತಿಂಡಿನ ಶೇಖರಣೆ ಮಾಡಿ ಇಡಿ ಅನ್ನುವಂಥದ್ದು ಇದೆ. ಸೊ ಡ್ರೈ ಫ್ರೂಟ್ ಸಮಥಿಂಗ್ ಆ ಥರದ್ದೆಲ್ಲ, ಅಥವಾ ಹಸಿವು ನೀಗಿಸುವಂಥದ್ದು, ಕೊಳೆದಿರೋ ಆಹಾರಗಳನ್ನೆಲ್ಲ ಶೇಖರಿಸಿ ಇಡಿ, ಅಕ್ಕಿ, ಬೇಳೆ, ದವಸ ಧಾನ್ಯಗಳನ್ನ ಶೇಖರಿಸಿ ಇಡಿ, ನೀರನ್ನ ಶೇಖರಿಸಿ ಇಡಿ. ಮತ್ತೆ ಬೆಂಕಿ ಹಚ್ಚಿಸ್ಲಿಕ್ಕೆ ಏನ್ ಬೇಕು, ಅಥವಾ ಸೀಮೆಣ್ಣೆ ಅಥವಾ ಸಮಥಿಂಗ್ ಸೀಮೆಣ್ಣೆ ಬುಟ್ಟಿ, ಸ್ಟೌವು ಈ ಥರದ್ದೆಲ್ಲ ಶೇಖರಿಸಿ ಇಡಿ. ಮುಂದಿನ ದಿನಗಳಲ್ಲಿ ತೊಂದರೆ ಬರ್ತಿದೆ, ತೊಂದರೆ ತೊಂದರೆ, ಎಚ್ಚರಿಕೆ ಎಚ್ಚರಿಕೆ, ಅಲಾರಾಮ್ ಅಲಾರಾಮ್ ಅಂತ ಕೇಳಿಸ್ತಾ ಇದೆ. ಸೊ ಸ್ವಲ್ಪ ಹುಷಾರಾಗಿರಿ. ಮತ್ತೆ ಬೆಳಕಿಗೆ ವಿಶೇಷವಾದಂಥ ಒಂದು ವ್ಯವಸ್ಥೆನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಲೈಕ್ ರೇಡಿಯಂ ಇದೆ ಅಲ್ಲ, ರೇಡಿಯಂದು ಇವಾಗ ನಾವು ಸ್ಟಿಕ್ಕರ್ ಅಂಟಿಸಿದ್ರೆ ಎಷ್ಟೊಂದು ಅದು ಗ್ಲೋ ಮಾಡುತ್ತೆ ಅಲ್ಲ, ಈ ಥರದ್ದು ವೈಟ್ ಕಲರ್ದು ರೇಡಿಯಂ ದೊಡ್ಡ ಮಟ್ಟದಲ್ಲಿ ಒಂದು ಕಂಬದ ರೀತಿ ಶೇಖರಿಸಿ ಒಂದು 4-5 ಕಂಬಗಳ ತರ ಸಮಥಿಂಗ್ ಏನೋ ರೇಡಿಯಂ ಕಂಬಗಳು, ಇದನ್ನ ನಾನು ಸುಲಭವಾಗಿ ಹೇಳ್ಬೋದು. ಬಟ್ ಇನ್ ಇದ್ರಲ್ಲಿ ಏನು ಮಾಡೋದಕ್ಕಾಗೋದಿಲ್ಲ, ನಂಗೆ ಹೇಳೋದಕ್ಕೆ ಬರೋದಿಲ್ಲ, ಹಾಗೆ ಬರೋದು. ಇನ್ನೊಂದಷ್ಟು ವಿಚಾರಗಳಲ್ಲಿ ಎಂಥದ್ದೇ ಕಷ್ಟ ಬಂದ್ರೂ ಧೈರ್ಯವಾಗಿರಿ, ನಗ್ನಗ್ತಾ ಇರಿ. ಸೊ ಎಲ್ಲರಿಗೂ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಆಂಜನೇಯನ ಆಶೀರ್ವಾದ ಇದೆ. ಸೊ ಆಂಜನೇಯ ನಿಮ್ಗೆ ಸಾಕಷ್ಟು ಮಾರ್ಗದರ್ಶನನ ಕೊಡ್ತಾನೆ. ಜೊತೆಗೆ ಆಂಜನೇಯನ ದೈವ ಭಕ್ತಿನ ನೀವು ಮೆರೀರಿ, ಅಂದ್ರೆ ಆಂಜನೇಯನ ಭಕ್ತಿಯಿಂದ ಕರೀರಿ, ಆಂಜನೇಯನ ಆಶೀರ್ವಾದನ ಪಡ್ಕೊಳ್ಳಿ. ಎಲ್ಲ ಸಮಸ್ಯೆಯಿಂದ ಆಂಜನೇಯ ನಿಮ್ಮನ್ನ ಕಾಪಾಡ್ತಾನೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಮಥಿಂಗ್ ಯಾರೋ ದ್ರೋಣಗಿರಿಗೆ ಹೋಗ್ಬೋದು, ಅಥವಾ ಆಂಜನೇಯನ ದೇವಸ್ಥಾನ ವಿಶೇಷವಾಗಿರುವಂಥದ್ದು ಸಂಜೀವಿನಿ ಪರ್ವತ ಇತ್ತಲ್ಲ ಅಲ್ಲಿ ಇರಬಹುದು, ಅಲ್ಲಿ ಕೂಡ ನೀವು ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ನಂಗೆ ಯಾಕೆ ಅಂತ ಗೊತ್ತಿಲ್ಲ, ಮತ್ತೆ ಒಮ್ಮೆ ಮುತ್ತತ್ತಿ ಆಂಜನೇಯ ಸ್ವಾಮಿಯ ಎನರ್ಜಿ ಕೂಡ ಕಾಣಿಸ್ತಾ ಇದೆ. ಮೇ ಬಿ ಅಲ್ಲಿಗೆ ಆಂಜನೇಯ ಬಂದು ಹೋಗಬಹುದು ಅನ್ನುವಂಥದ್ದು ಇದೆ. ಸೊ ಎಸ್, ದಿನಾಗ್ಲೂ ಕೃಷ್ಣನ ಸಹಸ್ರನಾಮನ ಕೇಳಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಅಟ್ಲೀಸ್ಟ್ ಕೃಷ್ಣನ ಅಷ್ಟೋತ್ತರ ಕೂಡ ಕೇಳಿ, ಇದರಿಂದ ಕೂಡ ನಿಮ್ಗೆ ಒಳ್ಳೇದಾಗತ್ತೆ. ಗೋವುಗಳ ಸಂರಕ್ಷಣೆ ಮಾಡಿ, ಇದರಿಂದ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಕ್ಕಿಲ್ಲ ಅಂದ್ರೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಗಿದ್ದಂಥ ಕಾಯಿಲೆ ಕೂಡ ವಾಸಿ ಆಗತ್ತೆ ಅನ್ನುವಂಥದ್ದು ಇದೆ. ಯಾರಿಗೋ ಬೆನ್ನಿಗೆ ತುಂಬಾ ಸಮಸ್ಯೆ ಇತ್ತಲ್ಲ, ಅದು ಕೂಡ ಸರಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಕೃಷ್ಣ ಬಲರಾಮರ ಭೇಟಿ ಬರ್ತಾ ಇದೆ ಸೊ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಶತ್ರು ಕೃಷ್ಣ ಬಲರಾಮರ ಭೇಟಿ ನಿಷಿದ್ಧ ಅಂತ ಇದೆ. ಸೊ ಅವರು ನಿಮ್ಮ ಶತ್ರುಗಳನ್ನ ಭೇಟಿ ಮಾಡೋದಕ್ಕೆ ಹೋಗ್ಬೇಡಿ, ಅಥವಾ ನಿಮ್ಮ ಥರ್ಡ್ ಪಾರ್ಟಿಗಳನ್ನ ಭೇಟಿ ಮಾಡೋದಕ್ಕೆ ಹೋಗ್ಬೇಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನೀವು ಒಬ್ರಿಗೊಬ್ರು ಸರೆಂಡರ್ ಮಾಡ್ಕೊಂಡ್ರೆ ಬೆಟರ್ ಇರುತ್ತೆ, ಹಸ್ಬೆಂಡ್ ಅಂಡ್ ವೈಫ್ ಎನರ್ಜಿಲಿ, ಅಥವಾ ಒಂದು ನಿಮಗ್ ಬಿಟ್ಟಂಥ ವಿಚಾರ, ಸೊ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಲವ್ ವಿಚಾರದಲ್ಲೂ ಕೂಡ ಹೊಸ ಪ್ರೀತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಹೇಗೆ ಈ ರಿಲೇಶನ್ಶಿಪ್ ಸುಧಾರಿಸ್ಬೇಕು ಅಂತ ಯಾರಿಗಾದ್ರೂ ಅನ್ನಿಸ್ತಾ ಇದ್ರೆ, ಸೊ ಒಬ್ರಿಗೊಬ್ರು ಸೊ ಹೇಗಿದ್ದೀರೋ ಹಾಗೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಇದರಿಂದ ಬೆಟರ್ಮೆಂಟ್ ಇದೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದ್ ಕಡೆ ಒಂದು ತಪಸ್ಸು ಮಾಡಿ.
ಎಲ್ಲವನ್ನು ಕೂಡ ಪಡ್ಕೊಂಡಿದ್ದೀರಾ. ಸೊ ಅಷ್ಟು ಕಷ್ಟಪಟ್ಟು ಎಲ್ಲವನ್ನು ಪಡ್ಕೊಂಡ್ಮೇಲೆ ಯಾಕೆ ಎಲ್ಲಾನು ಕೈ ಚೆಲ್ಲಿ ಹೋಗ್ತೀರಾ ಅನ್ನುವಂಥದ್ದು ಇದೆ. ಎಲ್ಲಿ ಜ್ಞಾನನ ಪಡ್ಕೊಂಡ್ರೋ ಅಲ್ಲಿ ಸ್ಥಿರವಾಗಿ ನಿಲ್ಲಿ, ಅದರಿಂದ ಒಂದಷ್ಟು ಜನರಿಗೆ ಉಪಯೋಗಕ್ಕೆ ಬರೋ ಹಾಗೆ ಮಾಡಿ ಅನ್ನುವಂಥದ್ದು ಇದೆ. ಜೊತೆಗೆ ಏನ್ ಬೇಕು ಅಂತ ಯಾರು ತಪಸ್ ಮಾಡ್ತಿದ್ರು ಅಥವಾ ಏನು ಒಂದು ವ್ರತಾಚರಣೆ ಮಾಡ್ತಿದ್ರು ಅವರಿಗೆ ಅದು ಸಿಕ್ಕತ್ತೆ, ಸಿಕ್ಕಿದೆ ಅನ್ನುವಂಥದ್ದು ಕೂಡ ಇದೆ. ಸೊ ಅವರು ಹೊರಟು ಬರ್ತಾರೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಕೂಡ ಇದೆ. ಸೊ ಫೈನಾನ್ಷಿಯಲ್ ವಿಚಾರಕ್ಕೆ ಬರೋದಾದ್ರೆ ನಿಮ್ಗೆ ಏನೇನ್ ಬೇಕೋ ಎಲ್ಲವೂ ಕೂಡ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಡ್ಯೂಯಲ್ ಪರ್ಸನಾಲಿಟಿಯಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಸೊ ಕೃಷ್ಣನ ಸೇವೆ, ರಾಧಾಕೃಷ್ಣರ ಸೇವೆ ಮಾಡ್ತೀರಾ, ಇಸ್ಕಾನ್ ಅಥವಾ ಬೇರೆ ಎಲ್ಲೋ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮಗೆ ವಿಶೇಷವಾದಂಥ ಫೈನಾನ್ಷಿಯಲ್ ಸಕ್ಸಸ್ ಮತ್ತು ರಾಜ ಮರ್ಯಾದೆ ಬರುವಂಥ ಸಾಧ್ಯತೆ ಇದೆ. ಎಲ್ಲೋ ಒಂದ್ ಕಡೆ ಒಂದು ಸಾಧನೆಗೆ ಅಂತ ಹೊರಟಂತ ನೀವು ಸಾಧಿಸಿ ಬಂದ ಮೇಲೆ ನಿಮ್ಗೆ ಸಿಗ್ಬೇಕಾಗಿರೋ ಎಲ್ಲವೂ ಕೂಡ ಸಿಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲೋ ಒಂದ್ ಕಡೆ ನಿಮ್ಮ ಸೋಲ್ ಪರ್ಪಸ್ನ ನೀವು ಮರ್ತು ಹೋಗ್ತಾ ಇದ್ದೀರಾ, ಮರಿಬೇಡಿ, ಇದರಿಂದಾನೇ ಹೆಚ್ಚು ಸಮಸ್ಯೆ ಆಗ್ತಾ ಇರೋದು ಅನ್ನುವಂಥದ್ದು ಇದೆ. ಸೊ ಸರಿಯಾದ ರೀತಿಯಲ್ಲಿ ನಿಮ್ಮ ಸೋಲ್ ಪರ್ಪಸ್ನ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ಪಾಸ್ಟ್ ಲೈಫಿನ ಎನರ್ಜಿ ನಿಮಗೆ ಈ ಲೈಫಲ್ಲಿ ಟ್ರಿಗರ್ ಮಾಡಿದೆ. ಪಾಸ್ಟ್ ಲೈಫಿನ ವ್ಯಕ್ತಿ ನಿಮಗೆ ಈ ಲೈಫಲ್ಲಿ ಪಾರ್ಟ್ನರ್ ಆಗಿ ಬಂದಿದ್ದಾರೆ, ಬರ್ತಿದ್ದಾರೆ, ಈ ಎರಡೂ ಕೂಡ ಇದೆ. ಸೊ ಹಾಗಾಗಿ ನಿಮ್ಮ ಒಂದಷ್ಟು ಇನ್ ಬಿಟ್ವೀನಲ್ಲಿ ಇರುವಂಥ ಸಮಸ್ಯೆಗಳು ಕಳೆದ ಮೇಲೆ, ನಿಮ್ಮ ಈ ಒಂದು ಅಜ್ಞಾತವಾಸ ಕಂಪ್ಲೀಟ್ ಆದಮೇಲೆ ಅವರು ನಿಮ್ಮ ಜೀವನಕ್ಕೆ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಸಮಥಿಂಗ್ ಏನೋ ನಿಮಗೆ ವಿಶೇಷವಾದಂಥದ್ದು ಇನ್ನೂ ಒಂದಷ್ಟು ವಿದ್ಯೆ ಶಕ್ತಿ ಬರುತ್ತೆ, ಇನ್ನಷ್ಟು ಚೆನ್ನಾಗಿ ಎಲ್ಲವೂ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. So yes, you are highly protected ಅನ್ನುವಂಥದ್ದು ಇದೆ. ಸೊ ಒಂದು ಸೂಪರ್ ಸೋಲ್ ಇದೆ. ಸೊ ಕಿಂಗ್ ಆಫ್ ಸೀಕ್ರೆಟ್ ಇದೆ. ಸೊ ಇಲ್ಲಿ ವೈ ಗಾಡ್ ಡಿಸೆಂಡ್ ಅಂತ ಇದೆ. ಸೊ ಇಲ್ಲಿ ಶಿವ ಪಾರ್ವತಿಯರ ಫ್ಯಾಮಿಲಿ ಇದೆ. ಇಲ್ಲಿ ಗಜಲಕ್ಷ್ಮಿ ಮತ್ತು ಗಜಗೌರಿ ಇರ್ಬೋದು, ಗಜಲಕ್ಷ್ಮಿ ಇರಬಹುದು, ಮತ್ತೆ ಗಣೇಶ ಇದ್ದಾರೆ. ಮತ್ತೆ ಇಲ್ಲಿ ಕೃಷ್ಣನ ವಿರಾಟ್ ರೂಪ ಇದೆ.
ಎಲ್ಲ ನೀವು ಶೈವ ಮತದಾಗಿರ್ರಿ, ವೈಷ್ಣವ ಮತದಾಗಿರ್ರಿ, ಅಥವಾ ಯಾವುದೇ ಧರ್ಮದವರಾಗಿರ್ಲಿ, ಅಥವಾ ಧರ್ಮನೇ ಇಲ್ದಿರೋ ಅಂಥವ್ರಾಗಿರ್ಲಿ, ಅಥವಾ ನಂತರ ಎಲ್ಲ ಧರ್ಮನೂ ಆಚರಣೆ ಮಾಡೋರು ಅಥವಾ ಎಲ್ಲ ಧರ್ಮನೂ ನಂಬೋರಾದ್ರೂ ಇರ್ರಿ, ಸೊ ನಿಮ್ಮೆಲ್ಲರಿಗೂ ಸರೆಂಡರ್ ಮಾಡಿ ಅನ್ನೋದೊಂದೇ ಇಲ್ಲಿ ಇರೋದು. ಸೊ ಎಲ್ಲವೂ ಕೂಡ ಸರೆಂಡರ್ ಮಾಡಿ, ಭಗವಂತ ನೋಡ್ಕೊಳ್ತಿದ್ದಾನೆ ಎಲ್ಲ ರೂಪದಲ್ಲೂ. ಯಾರಿಗೆ ಏನೇನು ಕೊಡಬೇಕು, ಏನೇನು ಪಡ್ಕೊಳ್ಬೇಕು, ಇದೆಲ್ಲವೂ ಕೂಡ ಭಗವಂತನಿಗೆ ಗೊತ್ತಿದೆ. ಯಾರಿಂದ ಏನನ್ನ ಕಿತ್ಕೊಳ್ಬೇಕು, ಯಾರಿಂದ ಏನನ್ನ ಪಡ್ಕೊಳ್ಬೇಕು, ಯಾರಿಗೇನು ಕೊಡಬೇಕು, ಯಾರಿಗೇನು ಕೊಡಬಾರ್ದು ಅನ್ನೋದು ಭಗವಂತನಿಗೆ ಗೊತ್ತಿದೆ. ಸೊ ಹಾಗಾಗಿ ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇರುತ್ತೆ ಅನ್ನುವಂಥದ್ದು ಇದೆ. ಸೊ ವಾಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಸುಭಿಕ್ಷವಾಗಿ ಇರಲಿ ಅಂತ ಹಾರೈಸ್ತಾ, ದುಷ್ಟಬುದ್ಧಿ ವಿನಾಶಾಯ ಶತ್ರುಬುದ್ಧಿ ವಿನಾಶಾಯ ಅಂತ ಹೇಳ್ತಾ, ಸೊ ಯಾರ್ಯಾರು ಯಾರ್ಯಾರಿಗೆ ವಿದ್ಯೆಯ ರೂಪದಲ್ಲಿ ಅಥವಾ ಒಂದು ಮಾರ್ಜಾಲ ಮಾಯಾಜಾಲದ ಮುಖಾಂತರ ತೊಂದರೆ ಮಾಡ್ತಿದ್ದಾರೆ, ಅವರಿಗೆಲ್ಲರಿಗೂ ಶಿಕ್ಷೆ ಆಗ್ಲಿ ಅಂತ ನಾನು ಈ ಕ್ಷಣ ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡ್ತಾ, ವಾಗ್ದೇವಿ ಕುಟುಂಬ ಯಾವಾಗಲೂ ಚೆನ್ನಾಗಿರ್ಲಿ ಅಂತ ಕೇಳ್ಕೊಳ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ನಿಮ್ಮ ಮಾತುಗಳನ್ನ ತಿರ್ಚಿ ಯಾರು ಮಾತಾಡ್ತಿದಾರೋ ಅಥವಾ ನಿಮ್ಮ ಬಗ್ಗೆ ಕೆಟ್ಟದಾಗಿ ಯಾರು ಪ್ರಚಾರ ಮಾಡ್ತಿದಾರೋ ಅವರೆಲ್ಲರೂ ಬೆಳಕಿಗೆ ಬರೋ ಹಾಗಾಗ್ಲಿ, ಅವ್ರು ಮಾಡಿರೋ ತಪ್ಪಿಗೆಲ್ಲ ಅವರಿಗೆ ಶಿಕ್ಷೆ ಆಗೋ ಹಾಗಾಗ್ಲಿ ಅಂತ ಪ್ರಾರ್ಥಿಸ್ತೀನಿ. ಜೊತೆಗೆ ಈ ಕ್ಷಣನೇ ನಿಮಗೆ ಒಂದು ಒಳ್ಳೆಯ ಜ್ಞಾನೋದಯ ಆಗ್ಲಿ ಅಂತ ಕೇಳ್ಕೊಳ್ತಾ, ಶತ್ರುಬುದ್ಧಿ ವಿನಾಶಾಯ ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮದ ಹಾದಿಲಿ ನಡೀತಾ ಇರಿ. ಧರ್ಮನೇ ನಿಮಗೆ ಸರಿಯಾದ ಮಾರ್ಗದರ್ಶನ ತೋರಿಸುತ್ತೆ. ಅಧರ್ಮಿಗಳ ಅಂತ್ಯನೂ ಕೂಡ ಅದೇ ಮಾಡುತ್ತೆ, ಚಿಂತೆ ಬೇಡ ಅನ್ನುವಂಥದ್ದು ಇದೆ. ಒಳ್ಳೆಯದಾಗಲಿ.
The Sri Vagdevi Tarot channel is so glad to see you again. Thank you for watching our tarot card readings today.